ಪ್ರಪಂಚದಲ್ಲಿ ಒಂದು ಮಿತಿ ಇದೆ, ಮಾನ ಮಾನವ ಸಂಪನ್ಮೂಲ ಬಿಟ್ಟು, ಹ್ಯೂಮನ್ ಪೊಟೆನ್ಷಿಯಲ್ ಒಂದು ಬಿಟ್ಟು ಬೇರೆ ಎಲ್ಲದಕ್ಕೂ ಒಂದು ಮಿತಿ ಇದೆ. Nineteen seventy two German Olympics press conference ನಡೀತಾ ಇದೆ. ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಎಲ್ಲ ಸ್ವಿಮ್ಮರ್ಸ್ ಪ್ರೆಸ್ ಕಾನ್ಫರೆನ್ಸ್ ಕೊರಕ್ಕೆ ಸ್ಟೇಜ್ ಮೇಲೆ ಕೂತಿದ್ದಾರೆ. ಒಬ್ಬೊಬ್ರು ಫೋಟೋಗ್ರಾಫರ್ಸ್, ಜರ್ನಲಿಸ್ಟ್ ಎಲ್ಲ ಕೇಳ್ತಾವ್ರೆ ಏನೇನ್ ನಿಮ್ದು ಪ್ರೋಗ್ರಾಮ್ ಅಂತ. ಹಂಗೆ ಕೇಳ್ತಾ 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 ಮಾರ್ಕ್ ಸ್ಪಿಟ್ಸ್ ಅಂತ ಒಬ್ರು ಬಂದಿದ್ರು ಯು ಎಸ್ ಇಂದ. ಅವ್ರ ಹತ್ರನೂ ಕೇಳಿದ್ರು, ನಿಮ್ದೇನು ಈ ಸತಿ programme, nineteen seventy two German Olympics ಬಂದಿದ್ದೀರಾ, ನಿಮ್ಮ ಅಜೆಂಡಾ ಏನು ಅಂತ. ಸೊ ಮಾರ್ಕ್ ಸ್ಪಿಟ್ಸ್ ಹೇಳಿದ್ರಂತೆ, ಜರ್ನಲಿಸ್ಟ್ ಎಲ್ರಿಗೂ ಹೇಳ್ತಾ ಇದೀನಿ, ದಯವಿಟ್ಟು ಬರ್ಕೊಳ್ಳಿ, ನಾನು ಈ ಸತಿ ಬಂದಿರೋದು ಏಳು ಬೇರೆ ಬೇರೆ ಈಜೋ ಕಾಂಪಿಟಿಷನ್ ಅಲ್ಲಿ ಭಾಗವಹಿಸ್ತೀನಿ, ಏಳು ಕಾಂಪಿಟಿಷನ್ ಅಲ್ಲೂ ಫೈನಲ್ಸ್ ಬರ್ತೀನಿ, ಏಳು ಕಾಂಪಿಟಿಷನ್ ಅಲ್ಲೂ ಗೆಲ್ತೀನಿ, ಏಳು ಕಾಂಪಿಟಿಷನ್ ಹೊಸ ವಿಶ್ವ ರೆಕಾರ್ಡ್ ಅನ್ನ ಸೃಷ್ಟಿ ಮಾಡ್ತೀನಿ, ಏಳು ಸ್ವರ್ಣ ಚಿನ್ನ ಪದಕವನ್ನ ತಗೊಂಡು ಇಲ್ಲಿಂದ ಹೊರಡ್ತೀನಿ. ಎಲ್ಲ ಫೋಟೋಗ್ರಾಫರ್ಸ್ ಬರಿಯಾಗಿ ನಿಲ್ಸ್ಬಿಟ್ಟು ಅವ್ರ ಮುಖ ನೋಡ್ಬಿಟ್ಟು ನಗ್ತಾ ಇದ್ರಂತೆ. ಮ್ಯಾಕ್ಸಿಮಮ್ ಬಂದಿರೋದೇ ಈಜೋ ಕಾಂಪಿಟಿಷನ್ ಗಳಲ್ಲಿ ಒಂದು ವ್ಯಕ್ತಿಗೆ ಮೂರು, ನೈನ್ಟೀನ್ ಸಿಕ್ಸ್ಟಿ ಏಟ್, ಅದು ನಿಮ್ಗೇನೆ ಹೆಂಗೆ ಏಳು ಬರಕ್ತಿದೆ ಅಂತ, ಬೇಕಾರೆ ಬರೀರಿ ಇಲ್ಲಾಂದ್ರೆ ಬಿಡಿ ಅಂತ ಹೇಳಿದ್ರಂತೆ. I am going to compete in seven different competitions of swimming, seven finals, seven gold medals, seven new world records. ಅದು ಮಾತ್ರ ಅಲ್ಲ, ಒಂದೊಂದು ಇಷ್ಟು ಟೈಮ್ ಅಲ್ಲಿ ಮಾಡ್ತೀನಿ ಅಂತ ಅದು ಕೊಟ್ರಂತೆ. ಎಲ್ಲ ಸ್ಪೋರ್ಟ್ಸ್ ಪೇಜ್ ಅಲ್ಲಿ ಹಾಕ್ದೆ, ನ್ಯೂಸ್ ಪೇಪರ್ ಅಲ್ಲಿ ಮೇನ್ ಅಲ್ಲೇ ಹಾಕ್ಬಿಟ್ರು. ಮಾರ್ಕ್ ಸ್ಪಿಟ್ಸ್ ಅಂತ ಒಬ್ಬ ಬಂದಿದ್ದಾನೆ, ಹಿಂಗೆಲ್ಲ ಹೇಳ್ತಿದ್ದಾನೆ, ಅತಿ ಆಸೆ ನೋಡಿ ಇವನಿಗೆ, ಭಯಂಕರ ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಅಂತ. ಎರಡು ದಿನ ಆದ್ಮೇಲೆ ಕಾಂಪಿಟಿಷನ್ ಶುರು ಆಯ್ತು. ಫೋರ್ ಹಂಡ್ರೆಡ್ ಮೀಟರ್ಸ್ ಫೈನಲ್ಸ್ ಬಂದ ಎಂಟು ಜನ ಜಂಪ್ ಹೊಡೆದ್ರು, ಎಷ್ಟಾಗುತ್ತೋ ಅಷ್ಟು ಬೇಗ ಈಜಿದ್ರು. ಫೈನಲ್ ಬಂದು ಟಚ್ ಮಾಡಿದ ತಕ್ಷಣ ನೋಡ್ತಾರೆ, Mark Spitz U S A gold medal, new world record. ಎಲ್ಲ ಪ್ರೆಸ್ ರಿಪೋರ್ಟರ್ಸ್ ಹೇಳಿದ್ರಂತೆ, ವಾವ್ ಸೂಪರ್, ಆದ್ರೆ ಇನ್ನೂ ಆರು ಗೋಲ್ಡ್ ಮೆಡಲ್ ತಗೋದು ಅಷ್ಟು ಈಸಿ ಅಲ್ಲ ಮಗ ಅಂತ ಒಂದೇ ಮಾತು ಹೇಳಿದ್ದು ಮಾರ್ಕ್ ಸ್ಪಿಟ್ಸ್, ವಾಚ್ ಮೀ. ಇನ್ನೊಂದ್ ಎರಡು ದಿನ ಆದಿದ ತಕ್ಷಣ two hundred metre breast stroke ಅಲ್ಲಿ ಫೈನಲ್ಸ್ ಬಂದ್ರು. ಫೈನಲ್ಸ್ ಎಂಟು ಜನ ನಿಂತಿದ್ದಾರೆ, ಎಲ್ರೂ ನಿಂತಿದ್ದಾರೆ. ಆನಿಮಾ ಗೆಟ್ ಸೆಟ್ ಹೋಗಿ.